ಯಾವ್ರ ತಮ್ಮ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಇಲ್ಲ ದಂಡಪ್ಪ.
ಹ್ಮ್ ಹ್ಮ್ ದಂಡಾಪುರದಾಗ ಯಾರ ಪೈಕಿ?
ಇವ್ರ ಪೈಕಿ.
ಇವ್ರಂದ್ರ?
ಅದ ಅವ್ರದಾರಲ್ಲ ಅವ್ರ ಪೈಕಿ.
ಹ್ಮ್ ಹ್ಮ್ ಅದೆಲ್ಲ ಮೊನ್ನೆ ಅವ್ರ ಚೀಲ ಹೊತ್ಕೊಂಡಿದ್ರ ಅವ್ರ?
ಹಾ.
ಹ್ಮ್ ಹ್ಮ್ ಅವ್ರ ನಮಗ್ ಪರಿಚಯ ಅವ್ರ. ಅಂದಾಗ ದಂಡಾಪುರದಾಗ ಎಲ್ಲಿ ಮನಿಗಳ?
ಇಲ್ಲಿ ಕೆರೆ ದಂಡಿ ತಕ.
ಹ್ಮ್ ಹ್ಮ್ ಅದೆಲ್ಲ ಸಣ್ಣ ಸಂದ್ರಿ ತಾಕ?
ಈ ಚಿಡಿ ಸಂದ್ರೆ.
ಈಚ ಕಡೆ ಸಂದ್ರಿ. ಈ ಹಾದಿ ತಾಕ ಡಾಕ್ಟರ್ ಸಾಹೇಬ್ರ ಅದಾರ ಅವ್ರು?
ಇಲ್ಲ, ಇಲ್ಲ ಗುಡಿ ತಾಕದಾಗದಾರಲ್ಲ ಅವ್ರ.
ಹ್ಮ್ ಹ್ಮ್ ಅದೆಲ್ಲ ಅಲ್ಲಿ ಈಚ ಕಡೆ ಇವ್ರ ಮನಿ ತಾಕ ಅದಲ್ಲ ನಿಮ್ ಮನಿ?
ಹಾ, ಅಲ್ಲ, ಈ ಚಿಡಿ ಮೈತ.
ಹಾ ಹಾ ಅಲ್ಲಿ ಒಬ್ಬರ ಆಯಿ ಬಜ್ಜಿ ಮಾಡ್ತಾರಲ್ಲ, ಆ, ಭಾರಿ ಮಾಡ್ತಾರ ಅವ್ರ, ಖತರ್ನಾಕ್ ಮಾಡ್ತಾರ. ತಿಂದಿರ್ಬೇಕಲ್ಲ ನೀವು?
ಇದು ತಂದಿಲ್ಲ.
ಏನು ಮಾರಾಯ, ನಾ ಅಲ್ಲಿಂತ್ರ ಬಂದ್ ತಿಂತನು, ನೀ ಯಾರ ಇಲ್ಲೇ ಅದ ತಿಂದಿಲ್ಲ?
ತಿನ್ನಲ್ಲ, ಅದಕ್ಕೆ ತಿನ್ನಲ್ಲ.
ಹಾ ಮತ್ತ ಅಂದಂಗ ಲಗ್ನದು?
ಲಗ್ನ ಆಗಿಲ್ಲಲ್ಲ.
ನಮ್ಮ ಓಣ್ಯಾಗ ನಿಮ್ ಪೈಕಿ ಇದನ್ನದಾರ ಏನದ ತೋರ್ಸುನ್ರಿ.
ಬೇಡನಪ್ಪ, ಬೇಡ.
ಏ ಮಸ್ತ್ ಅದಾರ್ರಿ, ಒಟ್ಟ ಕೈ ತೊಳ್ಕೊಂಡ್ ಮುಟ್ಬೇಕ, ಚೂಟ್ರ ರಗತ್ ಬರತೈತೆ ಹಂಗದಾರ.
ರಗತ್ ಚೂಟ್ರಿ ಎಲ್ಲಾರಿಗೂ ಬರೋದಲ್ಲ ಅದ.
ಏ ಹುಡಿ ಬಾಳ್ ಸಂಭಾಯ್ತೈತ್ರಿ, ಪಿನ್ ಕೆಳಗ್ ಹಾಕಿ ನಡ್ಕೋತ ಹೊಂಟಂದ್ರ ಕಣ್ ಎಸಕಟ್ ನೋಡುದಿಲ್ಲ. ಮೈನ್ ಸಂತ್ಯಾಗ ಬಂದ್ ನಾಕ್ ಮಂದಿ ಹದದಾಳ ಈಕೆ. ನನಗೂ ಅದ, ಆದ್ರ ನಾನು ಕ- ನೋಡಿಲ್ಲ ಈಕಿನ.
ಯಾಕೆ ಕೊಡ್ದ?
ಏ ಇಲ್ಲೋ, ಕಣ್ ಅಂದ್ರ ಸಂಸ್ಕೃತ ಅದು. ಅದ ಅಂತಾರಲ್ಲ ಏನೋ ಅದ ಸಂಸ್ಕಾರ.
ಹಾ.
ಹಾ ಹಂಗ ನೀವೇನ್ ತಪ್ಪ ತಿಳ್ಕೊಬ್ಯಾಡ್ರಿ. ಹುಡುಗಿ ಬಾಳ ಸಂಭಾಯ್ತೈತಿ. ಮತ್ತ ನೀವ್ ಹೂ ಅಂದ್ರ ಅಂದ್ರ ನೋಡ್ನು ಮತ್ ಲಗ್ನ.
ಬೇಡ ಬೇಡ ಬೇಡ.
ಮೊನ್ನೆ ನಮ್ಮ ಮಾಮನ ಮಗನ ಒಂದ್ ತಿಂಗಳಿಂದ್ರ ಗಂಟು ಬಿದ್ದೈತಿ ಆಕಿಗೆ. ಆದ್ರೂ ಪಾಪ ಆಕಿ ಒಂದ್ ಮೀಟ್ ತಿರುಗಿ ನೋಡ್ಲ ಅವನ. ಅಂತ ಒಳ್ಳೆ ಚಲೋ ಹುಡುಗಿ ಐತಿ ಅದ.
ಸುಮ್ ಕೊಂಡಪ್ಪ, ಸುಳ ತಲಿ ಹಾಪಣ ಬೇಡ ಅಂದ.
ಯಾಕ್ರಿ ತಿನ್ನು ಆಯ್ತ್ರಿ?
ಹಾ ಸರಿ.
ಅದ್ ಮದ್ವಿ ಆಗಂದಾಗ ನಿಮ್ಗೆ ಇನ್ನ ಲಗ್ನ ಆಗಿಲ್ಲನ್ರಿ?
ಆಗಿದೆ.
ಹಾ, ಅದಕ್ಕ ಆಕೈತ್ರಿ ಅದ. ಲಗ್ನ ಆದ್ರ ತಿನ್ನೋದು ಕಡಿಮೆ ಆಕೈತ್ರಿ.
ಹಿಂಗ್ಯಾ ಗಂಡ.
ಮತ್ತ ನಮ್ಮ ಮಾಮ ಹೇಳ್ತೇನ್ರಿ, ಮತ್ತ ಸೆಟ್ ಮಾಡಿ ಕೊಡ್ತಾನ ನೋಡ್ರಿ.
ಬೇಡ ಗಪ್ಪರಪ್ಪ.
ಏ ಹುಡುಗಿ ಬಾಳ್ ಚಲೋ ಐತ್ರಿ, ನನ್ ಮಾತ್ ಕೇಳ್ರಿ, ಲಗ್ನ ಆಯ್ತ ತೋರಿ ನೀವ.
ಸುಮ್ ಕೊಂಡಪ್ಪ, ಬೇಡ.
ಮದ್ವಿ ಆಗ್ರಿ, ಎಲ್ಲಾ ಕೊಟ್ ನೋಡ್ಸ್ಕೊಂಡ್ ಅವ್ರ. ನೀವು ಮದ್ವಿ ಆದ್ರಂದ್ರ ನನಗೂ ಅನುಕೂಲ ಆಕೈತಿ, ನಿಮ್ಮನ್ನ ಹೋಗಿ ಬಂದು ಮಾತಾಡ್ಸಕ ಮಾಡಾಕ ಅದು.
ಇಲ್ಲಿದ ತಡ್ಕಕಾವತ್ ನನಗೆ, ನಾ ಅಲ್ಲೇನ್ ಬಂದ್ ಎಲ್ಲಿ ಮಾಡ್ತೆ?
ಏ ನಿಮ್ಗೆ ಟೆನ್ಷನ್ ಬಾಳ ಆಗೈತಿ, ನಂಗೆ ಗೊತ್ತಾಗೈತ್ರಿ. ನೀವ್ ಅದಕ್ಕೆ ಹೇಳತನು ಡೌಟ್ ಮದ್ವಿ ಆಗ್ರಿ. ಮದ್ವಿ ಆದ್ರ ಟೆನ್ಷನ್ ಎಲ್ಲಾ ಕಡಿಮೆ ಆಕೈತೆ.
ನಿಮ್ದು ಆಗೈತನ?
ಹಾ, ನಂಗ್ ಟೆನ್ಷನ್ ಕಡಿಮೆ ಆಗೈತಿ.
ಟೆನ್ಷನ್ ಅಲ್ಲ, ಮದ್ವಿ.
ಹಾ, ಮದ್ವಿ ಆಗೈತ್ರಿ ನಂದ.
ಅದಕ್ಕ ಅಲ್ಲಿ ಟೆನ್ಷನ್ ತಂದು ಇಲ್ಲಿ ಹಾಕೈತಿ ನಾವು.
ಏ ಹಂಗಲ್ವ ಮರ, ನೀನು ಮದ್ವಿ ಆಗ ಕಮ್ಮಗ ನೋಡಕ್ಕೆ ಟೆನ್ಷನ್ ಎಲ್ಲಾ ಕಡಿಮೆ ಆಕೈತೆ.
ಬೇಡ ಬೇಡ, ಎದ್ದು ಹೋಗಪ್ಪ, ಸುಳ ತಲಿ ಹಾಪ್ ಮಾಡ್ಬಾರ್ದಂದ.
ಏ ಈ ಜಾಗ ಫಿಕ್ಸ್ ನಾನ್ ಐತ್ರಿ ಇದ. ಇಲ್ಲಿ ನಾನು ಅಪ್ಪ ಇದ್ ಮಾತ್ ಕೇಳಾಕ ಅಪಾರ್ಟ್ಮೆಂಟ್ ತಗೊಂಡ್ ಬರ್ತಾರ. ಐದರಿಂದ ಆರ್ ಗಂಟೆ ಟೈಮ್ ಕೊಡೋಣ ಅವ್ರಿಗೆ.
ಐತೆ.
ಹಾ.
ಕುಂಡ್ ನೀರು ಗುರ ಬಡ್ಕೊಂಡು.
ಅಟ್ಟೆ ಯಾಕೆ ತಲಿ ಕೆಡ್ಕೊಂಡ್ ಹೋಗಿರಿ, ಬರೀ ಕೊಂಡ್ ಬರ್ಲ.
ತಲಿ ಗಿರನ ಆಯ್ತಂದ.
ತಲಿಗನ್ನ ಆತ್ರಿ, ಅದಕ್ಕೇನ್ ಮಾಡೋರ ಈಗ?
ದವಾಖಾನೆ.
ಏ ನಿಲ್ರಂಗಾರ, ನಮ್ ದೋಸ್ತ ಪರಿಚಯದ ಅದಾನ, ಬಾರಿ ಡಾಕ್ಟರ್ ಅದಾನ. ಹೇಳಿ ಅಂದ್ರ ನಿಮ್ಗೆ ರೇಟು ಕಡಿಮೆ ಮಾಡ್ತಾನ ಗಪ್ರಿ, ಹಚ್ಚಿ ಕೊಡ್ತಾನ.
ಎಲ್ಲ
ಏ ಬಾಳ್ ನೀವು ಟೆನ್ಷನ್ ಮಾಡ್ಕೊಂಡ್ರಿ ಗಪ್ರ. ಹಂಗಾದ್ರ ನನ್ನ ಹೆಸರು ನೀವು ಚೀಪ್ ಅಂಡ್ ಬೆಸ್ಟ್ ಆಗ ತಿಂಡಿ ಮೇಲೆ ಕಳಿಸ್ತಾನ.
ಗಾಡಿ ಬಿದ್ದು ಹೋಗ.
ಏ ಬರ್ರಿ. ಏ ಹಂಗ್ಯಾಕ್ ಮಾಡ್ತಾನ್ರಿ ಅವ? ಹೋಗ್ಲಕ್.